I mean, meetings probably stimulates, and this is all a role model work, I should say. These are all great role model work. See, this is how the society also moves. If you help 4 people, or if you help 10 people, then those 10 people will help another 10 people. So this becomes contagious. Certainly, this is a great work that is being done by all this organization. Then ಮಾತಿನ ಮನೆ ಅಂತ ಕೇಳಿದೆ ನಾನು. ಮಾತಿನ ಮನೆ ಅನ್ನೋದಕ್ಕಿಂತ ಅದು ಸಾಧನೆಯ ಮನೆ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ಮಾತುಗಳು ಸಾಧನೆ ಆಗಬಾರ್ದು, ಸಾಧನೆಗಳು ಮಾತಾಗಬೇಕು. ಯಾಕೆಂದರೆ ಇಲ್ಲಿ ನೀವು ನೆರೆದಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಕೇಳಿದಾಗ, ಇಲ್ಲಿ ಮಾಡಿದಂಥ ಸಾಧನೆಗಳನ್ನ ನೋಡಿದಾಗ ಅದು ಮಾತಿನ ಮನೆಯಾಗಿಲ್ಲ, ಅದು ಸಾಧನೆ ಮನೆಯಾಗಿದೆ ವಿಶೇಷವಾಗಿ. ಯಾಕೆಂದರೆ ಯಾವತ್ತೂ ನಾವು ಮಾಡುವ ಕೆಲಸ ಆದರ್ಶವಾಗಿರಬೇಕು. ಒಂದು ಕನ್ನಡದಲ್ಲಿ ಒಂದು ಕವಿವಾಣಿ ಇದೆ, ಸಾಧನೆ ಇಲ್ಲದೆ ಸತ್.